Chandan Shetty ಮತ್ತು ನಿವೇದಿತಾ ಡೈವರ್ಸ್ ಆದ್ಮೇಲೆ ಅವರಿಬ್ಬರ ಬಗೆಗಿನ ಚರ್ಚೆ ಸಾಕಷ್ಟು ರೀತಿಯಾಗಿ ನಡೆದಿದ್ದು ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದು ಅವರ ವೈಯಕ್ತಿಕ ವಿಚಾರ ಆದರೂ ಕೂಡ ಅವರು ಸೆಲೆಬ್ರಿಟಿ ಆದಂತಹ ಕಾರಣಕ್ಕಾಗಿರ್ಬೋದು, ಯಾಕಾಗಿರ್ಬೋದು, ಹೇಗಾಗಿರ್ಬೋದು, ಈಗ ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವರು ಹೇಗಿದ್ದಾರೆ, ಇವರು ಹೇಗಿದ್ದಾರೆ, ಈ ತರ ಸಿಕ್ಕಾಪಟ್ಟೆ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಹೌದು, ಅದರಲ್ಲೂ ನಿವೇದಿತಾ ಸಿಕ್ಕಾಪಟ್ಟೆ ಬೋಲ್ಡ್ ಹುಡುಗಿಯಾಗಿದ್ದು ಆಕೆಯ ಇತ್ತೀಚಿನ ವಿಡಿಯೋ, ಫೋಟೋಸ್, ರೀಲ್ಸು ಇದೆಲ್ಲವೂ ಕೂಡ ಟ್ರೋಲ್ ಆಗ್ತಾ ಇರೋದು ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರ. ಸೆಲೆಬ್ರಿಟಿಗಳ ಮನೆಯಲ್ಲಿ ಒಂದು ಚಿಕ್ಕದಾದ ವಿಚಾರ ಆಯ್ತು ಅಂದ್ರೂ ಕೂಡ ಅದು ಆದಷ್ಟು ಬೇಗ ಇಡೀ ಸೋಷಿಯಲ್ ಮೀಡಿಯಾ ತುಂಬಾ ಹಬ್ಬಿಬಿಡುತ್ತೆ ಮತ್ತು ಆ ಸುದ್ದಿ ಮನೆ ಮನೆಗಳಿಗೂ ಕೂಡ ತಲುಪುತ್ತೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಈಗ ನಿವೇದಿತಾ ಗೌಡ ತಂದೆ ತಾಯಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಅದಲ್ಲದೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಾ ಇದೆ. Chandan Shetty ಮತ್ತು ನಿವೇದಿತಾ ಅವರಿಬ್ಬರ ಡೈವರ್ಸ್ ನಂತರ ಅವರ ಫ್ಯಾಮಿಲಿಗೂ ಕೂಡ ಒಂದಷ್ಟು ರೀತಿಯಾದಂತಹ ಬದಲಾವಣೆಯಲ್ಲೂ ಕೂಡ ಫ್ಯಾಮಿಲಿಯಲ್ಲಿ ಆಗ್ತಾ ಇದೆ. ಸಮಾಜ ಇನ್ಮೇಲೆ ಹಿಂಗೇನೆ ಮುಂದೆ ಮುಂದೆ ಹೋಗ್ತಾ ಹಿಂಗೆ ಆಗುತ್ತೆ ಅನ್ನೋದನ್ನ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಂತಹದ್ದೇನಾಯ್ತು ಅವರ ಫ್ಯಾಮಿಲಿಯಲ್ಲಿ, ಯಾಕೆ ಇಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ? ಮತ್ತೆ ನಿವೇದಿತಾ ಮತ್ತೆ ಮತ್ತೆ ಅವರ ಫ್ಯಾಮಿಲಿ ಯಾಕೆ ಟ್ರೆಂಡಿಂಗ್ ನಲ್ಲಿ ಯಾವಾಗ್ಲೂ ವೈರಲ್ ಆಗ್ತಾ ಇರುತ್ತೆ? ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಹೌದು, ನಿವೇದಿತಾ ಅವರನ್ನ ನೋಡಿದಾಗ ಕೆಲವರು ಅವರ ತಾಯಿಯನ್ನ ಬೈಕೊಳ್ಳೋದು ತುಂಬಾನೇ ಕಾಮನ್ ಆಗಿದೆ. ನಿವೇದಿತಾ ಮಾತ್ರ ಅಲ್ಲ, ಯಾವುದೇ ಹುಡುಗಿ ತಪ್ಪು ಮಾಡಿದ್ರು ಕೂಡ ಎಲ್ರೂ ಕೂಡ ಅವರ ತಾಯಿಯನ್ನೇ ಬೈಯೋದು. ಕಾರಣ ಅದ್ ಯಾವ ರೀತಿಯಾದಂತಹ ಸಂಸ್ಕಾರವನ್ನ ಕೊಟ್ಟು ಬೆಳೆಸಿದ್ದೀರಾ, ಅದೇನು ಅಂತ ಮಗಳಿಗೆ ಬುದ್ಧಿ ಹೇಳಿದ್ದೀರಾ, ನೀವಾದ್ರೂ ಬುದ್ಧಿ ಹೇಳ್ಬೇಕಲ್ವಾ, ತಂದೆ ತಾಯಿಯೇ ಹೀಗಾದ್ರೆ ಹೇಗೆ ಅಂತ ಕೆಲವರು ಕೇಳ್ತಾರೆ. ಸೊ ಇಲ್ಲಾಗಿರೋದು ಕೂಡ ಅದೇನೆ, ನಿವೇದಿತಾ ಪಾಶ್ ಅಂದ್ರೆ ನಿವೇದಿತಾ ತಾಯಿ ಅದಕ್ಕಿಂತ ಪಾಶ್ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಒಂದೊಂದ್ ಸತಿ ಇದು ನಿವೇದಿತಾನ ಅಥವಾ ನಿವೇದಿತಾ ಅವರ ಅಮ್ಮನ ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ ಕೆಲವು ರೀಲ್ಸ್ ಗಳನ್ನ ನೋಡಿದಾಗ. ಯಾಕಂದ್ರೆ ನಿವೇದಿತಾ ತಾಯಿ ಕೂಡ ಸಿಕ್ಕಾಪಟ್ಟೆ ರೀಲ್ಸ್ ಅನ್ನ ಮಾಡ್ತಾರೆ, ಎಲ್ಲಾ ತರದ ಬಟ್ಟೆಗಳನ್ನ ಕೂಡ ಹಾಕ್ತಾರೆ. ಆ ಕಾರಣಕ್ಕಾಗಿ ನಿವೇದಿತಾ ತಾಯಿ ಕೂಡ ಟ್ರೆಂಡಿಂಗ್ ನಲ್ಲೇ ಇರ್ತಾರೆ. ನೋಡೋದಕ್ಕೆ ವಯಸ್ಸಾಗಿರೋರ್ ತರ ಅನ್ಸೋದೇ ಇಲ್ಲ ಅಂತ ಕೆಲವು ಪಡ್ಡೆ ಹೈಕ್ಳು ಕಾಲೆಳೆಯೋದು ಕೂಡ ಇದೆ. ಸೊ ಇದೀಗ ಜಾಲಿಮುಡ್ನಲ್ಲಿರುವ ನಿವೇದಿತಾ ದೇಶ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ. ಶ್ರೀಲಂಕಾ, ದುಬೈ ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತಾ ಇದ್ದಾರೆ. ಇದನ್ನ ಎಲ್ರೂ ಕೂಡ ನೋಡ್ತಲೇ ಇದ್ದೀರಾ. ಅದೇ ಈಗ ನಿವೇದಿತಾ ಅವರು ತಮ್ಮ ತಾಯಿಯನ್ನ ಕರ್ಕೊಂಡು ಟ್ರಿಪ್ ಹೋಗಿರೋದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ತಾಯಿ ಮತ್ತು ಮಗಳು ಇಬ್ರನ್ನೂ ಕೂಡ ಆನೆಯೊಂದಕ್ಕೆ ಸ್ನಾನ ಮಾಡಿಸ್ತಾ ಎಂಜಾಯ್ ಮಾಡ್ತಾ ಇರುವಂತ ವಿಡಿಯೋ ಇದಾಗಿದ್ದು, ಇದನ್ನ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ. ಹೌದು, ತಾಯಿ ಮಗಳು ಇಬ್ರು ಕೂಡ ಒಂದೇ ಆನೆಯನ್ನ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸಿ ರೀಲ್ಸ್ ಅನ್ನ ಮಾಡಿಸಿ ರೀಲ್ಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರೋದು ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ವೈರಲ್ ಆಗಿದೆ ಅಂತಂದ್ರೆ, ಡೈವರ್ಸ್ ಆದ್ಮೇಲೆ ನಿವೇದಿತಾ ಸಿಕ್ಕಾಪಟ್ಟೆ ಫ್ರೀ ಆಗಿದ್ದಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾವ ಟೈಮಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಹೇಗ್ ಬೇಕಾದ್ರೂ ಬರ್ಬೋದು, ಯಾವ ತರ ಬೇಕಾದ್ರೂ ಬಟ್ಟೆಯನ್ನ ಹಾಕೋಬಹುದು, ಪೋಸ್ ಬೇಕಾದ್ರೂ ಹೆಂಗ್ ಕೊಡ್ಬೋದು, ಯಾವ ರೀತಿ ಆದ್ರೂ ಬೇಕಾದ್ರೂ ಪೋಸ್ ಅನ್ನ ಕೊಡ್ಬೋದು, ಜೊತೆಗೆ ಎಷ್ಟೊತ್ತು ಬೇಕಾದ್ರೂ ಟೈಮ್ ಅನ್ನ ಸ್ಪೆಂಡ್ ಮಾಡ್ಬೋದು. ಆದ್ರೆ ನಿವೇದಿತಾ ತಾಯಿಗೆ ಇಷ್ಟು ದಿನ ಅವರ ಗಂಡ ಇದ್ದ ಕಾರಣ ಎಕ್ಸ್ಪೋಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹೀಗಾಗಿ ಇದೀಗ ಆದ್ರೆ ಇದೀಗ ಮಗಳು ಕೂಡ ಮನೆಗೆ ಹೋಗಿ ಕೂತಿರೋದ್ರಿಂದ ತಾಯಿ ಕೂಡ ಎಲ್ಲಾ ಕಡೆ ಸುತ್ತಾಡಿಸ್ತಾ ಇದ್ದಾರೆ. ತಾಯಿ ಮಗಳು ಇಬ್ರು ಕೂಡ ಜೋಡಿಯಾಗಿ ಬೇರೆ ಬೇರೆ ಕಡೆ ಓಡಾಡ್ತಾ ಇರೋದು ಮತ್ತು ಎಲ್ಲ ಫೋಟೋಸ್ಗಳನ್ನ ನಿವೇದಿತಾ ಅವರ ಸೆಕ್ಸಿಯೆಸ್ಟ್ ಹಾಟ್ ಫೋಟೋಗಳನ್ನ ನಿವೇದಿತಾ ಅವರ ತಾಯಿಯನ್ನೇ ತೆಗೆಯೋದು, ಅದು ಫೋಟೋಗ್ರಾಫರ್ ಕೂಡ ಅವರೇ ಅನ್ನುವಂತಹ ಸುದ್ದಿ ಇದೀಗ ಗೊತ್ತಾಗ್ತಾ ಇದೆ. ಸೊ ಇದನ್ನ ನೋಡಿದವರು ತುಂಬಾ ಜನ ನಿವೇದಿತಾ ಅವರ ತಾಯಿ ಮತ್ತು ತಂದೆಯದ್ದು ಕೂಡ ಡೈವರ್ಸ್ ಆಗಿದೆ, ಹಾಗಾಗಿನೇ ಅಮ್ಮ ಮಗಳು ಇಬ್ರು ಕೂಡ ಈ ತರ ದೇಶ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು, ನಿವೇದಿತಾ ಅವರ ತಾಯಿಗೆ ನಿವೇದಿತಾ ಅವರ ತಂದೆ ಡೈವರ್ಸ್ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ನಿವೇದಿತಾ ಅವರ ತಾಯಿ ಕೂಡ ಈಗ ಫ್ರೀ ಬರ್ಡ್ ಆಗಿದ್ದಾರೆ. ಕೊನೆಗೂ ಗಂಡ ಬಿಟ್ಟ ಮಗಳು, ಗಂಡ ಬಿಟ್ಟ ತಾಯಿ ಇಬ್ರು ಕೂಡ ಒಟ್ಟಿಗೆ ಸೇರ್ಕೊಂಡು ಎಲ್ಲಾ ಕಡೆ ಸುತ್ತಾಡ್ಕೊಂಡು ತುಂಬಾ ಚೆನ್ನಾಗಿ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ತರದ ತಾಯಿ ಮಗಳು ಇರ್ಬೇಕು. ಇತ್ತೀಚಿನ ಹೆಣ್ಮಕ್ಳು ಇದನ್ನೆಲ್ಲ ನೋಡಿ ಕಲಿಬೇಕು. ಗಂಡ ಬಿಟ್ಟು ಹೋದ ಅನ್ನುವಂತಹ ಕಾರಣಕ್ಕಾಗಿ, ಗಂಡ ಕೈಕೊಟ್ಟ ಅನ್ನುವಂತಹ ಕಾರಣಕ್ಕಾಗಿ ಯಾವುದೋ ಮೂಲೆಯಲ್ಲಿ ಕುತ್ಕೋಬಾರ್ದು. ಹೆಣ್ಮಕ್ಳು ಎಲ್ಲಾ ಕಡೆ ಟ್ರಿಪ್ ಹೋಗ್ಬೇಕು, ಎಂಜಾಯ್ ಮಾಡ್ಬೇಕು. ಡೈವರ್ಸ್ ಅನ್ನೋದು ಒಂದು ಕಾಮನ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗ್ ನೋಡ್ಬೇಕು ಅಂದ್ರೆ ಪಾಪ nivedita gowda ಅವರ ತಾಯಿ ಮತ್ತು ತಂದೆ ಡೈವರ್ಸ್ ಆಗಿಲ್ಲ, ಅವರು ಗಂಡ ಹೆಂಡತಿ ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಆದ್ರೆ ನಿವೇದಿತಾ ಜೊತೆಗೆ ತಾಯಿ ಕೂಡ ಟ್ರಿಪ್ ಹೋಗಿರೋದ್ರಿಂದ ನೀವು ಕೂಡ ಗಂಡನ್ನ ಬಿಟ್ರಿ ಅಂತ ಕಾಣುತ್ತೆ. ಇನ್ನೇನ್ ಒಳ್ಳೇದೇ ಆಯ್ತಲ್ಲ, ಇಬ್ರು ಗಂಡನ್ ಬಿಟ್ಟಿದ್ದೀರಾ, ಇನ್ನು ದೇಶ ದೇಶ ಸುತ್ತಿ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಆನೆಯನ್ನ ತೊಳಿತಾ ಇದ್ದಂಥ ರೀಲ್ಸ್ಗೆ ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಕಮೆಂಟ್ಸ್ ಅನ್ನ ಹಾಕಿದ್ದಾರೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಕರೆಕ್ಟ್ ಆಗಿದೆ ನಿಮ್ ಜೋಡಿ, ನೀವು ಕೂಡ ಗಂಡನ್ ಬಿಟ್ಟಿದ್ದೀರಾ ಅಂತ ಈಗ ಟ್ರೋಲ್ಗಳನ್ನ ನೋಡ್ಕೊಂಡು, ಈ ಕಮೆಂಟ್ಗಳನ್ನ ನೋಡ್ಕೊಂಡು ಕೆಲವರು ನಿವೇದಿತಾ ಅವರ ತಂದೆ ತಾಯಿಗೂ ಕೂಡ ಡೈವರ್ಸ್ ಆಯ್ತು ಅಂತ, ಇನ್ನೇನ್ ಮುಗ್ದೇ ಹೋಯ್ತು ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗ್ ನೋಡಿದ್ರೆ ಅಂತಹದ್ದು ಏನೂ ಆಗಿಲ್ಲ ಫ್ರೆಂಡ್ಸ್. ಫ್ಯಾಮಿಲಿಯವರು ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿದ್ದಾರೆ. ಎಲ್ಲವನ್ನ ಕೂಡ ಬಹಳ ಸಲೀಸಾಗಿ ತಗೊಳ್ತಾರೆ, ತುಂಬಾ ಆರಾಮಾಗಿ ಯೋಚನೆ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಅವರ ಫ್ಯಾಮಿಲಿಯವರು ಕಾಂಪ್ಲಿಕೇಟೆಡ್ ಅಂತ ಅನ್ಸೋದಿಲ್ಲ, ಎಲ್ಲವನ್ನ ಸಿಂಪ್ಲಿಫೈ ಮಾಡ್ಕೊಂಡು ಹೋಗ್ತಾರೆ. ಅಪ್ಪ ಅಮ್ಮ ಕೂಡ ಅವರ ಪಾಡಿಗೆ ಅವರು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಾಯಿ ಕೂಡ ಬೋಲ್ಡ್ ಆಗಿದ್ದಾರೆ, ಮಗನೂ ಬೋಲ್ಡ್ ಆಗಿದ್ದಾರೆ, ಮಗಳೂ ಬೋಲ್ಡ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲವನ್ನ ಕೂಡ ಸಿಂಪಲ್ ಆಗಿ ತೆಗೆದುಕೊಳ್ತಾರೆ. ಕೆಲವು ಫ್ಯಾಮಿಲಿಯವರು ಹಾಗೆ ಇರ್ತಾರೆ, ಏನೇ ಆದ್ರೂ ಕೂಡ ಅದನ್ನ ಚಿಲ್ ಮಾಡ್ತಾರೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ನಿವೇದಿತಾ ಅವರ ಫ್ಯಾಮಿಲಿ ಅವ್ರದ್ದು ಕೂಡ ಅದೇ ರೀತಿಯಾಗಿದೆ. ಬಟ್ ನೆಟ್ಟಿಗರು ಯಾವುದೇ ಒಂದು ರೀತಿ ಕಮೆಂಟ್ ಅನ್ನ ಹಾಕ್ಬಿಡ್ತಾರೆ, ಯಾವುದೋ ರೀತಿಯಲ್ಲಿ ಮಾತನಾಡ್ಬಿಡ್ತಾರೆ. ಈ ಕಮೆಂಟು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಕೊನೆಗೆ ಅದನ್ನ ಟ್ರೋಲ್ ಮಾಡ್ತಾರೆ, ಜನ ಕೂಡ ಅದನ್ನ ನಂಬಿ ಬಿಡ್ತಾರೆ. ಆದ್ರೆ ತಾಯಿ ಮತ್ತು ಮಗಳ ಬಾಂಧವ್ಯವನ್ನ ನೋಡಿ ಕೆಲವರು ಖುಷಿ ಕೂಡ ಪಡ್ತಾ ಇದ್ದಾರೆ. ಮಗಳು ಕಷ್ಟದಲ್ಲಿದ್ದಾಗ ಈ ತರ ಧೈರ್ಯ ಹೇಳ್ಬೇಕು, ಅದನ್ನ ಬಿಟ್ಟು ಡೈವರ್ಸ್ ಆಯ್ತು, ಗಂಡನ್ ಬಿಟ್ಟು ಬಂದ್ಲು ಹೀಗಂತ ತಂದೆ ತಾಯಿ ಮಾತಾಡೋದು ಅಥವಾ ಮಗಳನ್ನ ಮಾತಾಡಿಸ್ದೆ ಇರೋದು, ಮಾತು ಬಿಡೋದು, ಮಕ್ಕಳನ್ನ ಹೊರಗಡೆ ಹಾಕೋದು, ಇವೆಲ್ಲವನ್ನ ಮಾಡಿದ್ರೆ ಮಾರಲ್ ಸಪೋರ್ಟ್ ಅನ್ನುವಂಥದ್ದು ಹೆಣ್ಣು ಮಕ್ಕಳಿಗೆ ಸಿಗಲ್ಲ. ನಿವೇದಿತಾ ತಂದೆ ತಾಯಿ ಕರೆಕ್ಟ್ ಆಗಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ.